ಯಾದವ ಉಗ್ರಾಣಿಯೇ,
ಉಗ್ರಾಣಿ ನಿನ್ನ ಅಪ್ಪ.
ಅದೆಲ್ಲ ಬೋಳ್ರಾಮ್ ದೇವ್ರ,
ಯಾದವ ಕುಲಾಗ್ರಣಿ ಬಲರಾಮ ದೇವರು.
ಬೋಳ್ರಾಮ್ ದೇವ್ರ, ಅದೇ ಬಲರಾಮ್.
ನಿನಗೆ ಬೋಳ್ ಬಿಟ್ರೆ ಬೇರೆ ನೆನಪೇ ಆಗುವುದಿಲ್ಲ. ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಅಭ್ಯಾಸ ಆಗಿ ಹೋಗಿದೆ. ಹಾ
ನಿಮಗೆ ಹಾಗೆ ಅನಿಸ್ತದೆ ಒಡೆಯ, ನನಗೆ ಅದಾದ್ದಲ್ಲ.
ಹಾ ಮತ್ತೇನು?
ಅವಸರದಲ್ಲಿ ಓಡ್ ಬಂದ ಇಲ್ವಾ, ಚೋಚೋ ಚಾಸ್ ಮೇಲ್ ಕೆಳಗಾಯ್ತು.
ಹಾ, ಯಾವುದು?
ಚೋಚೋ ಚಾಸ್
ಶ್ವಾಸೋಚ್ಛ್ವಾಸ. ಯಾವುದು?
ನೀವ್ ಹೇಳಿದ್ದೆ, ನಾ ಹೇಳುದಿಲ್ಲ, ಮತ್ತೆ ಅದು ಬೇರೆ ಆಗ್ತದೆ ಸಾಹಿತ್ಯ.
ಹಾ ಹಾ ಹಾ
ಹಾಗೆ ಅದು ಸ್ವಲ್ಪ ಹೆಚ್ಚು ಕಡಿಮೆ ಆದದ್ರಿಂದ ಉಸಿರು ತಕ್ಕೊಳ್ಳಿಕ್ಕಾಗಲಿಲ್ಲ.
ಹಾ, ಸರಿ.
ಬಲರಾಮ್ ದೇವರು ಹೇಳಿದ್ದು ನಿಮ್ ಬೋಳ್ರಾಮ್ ದೇವರು ಅಂದಾಗ ಇಷ್ಟೇನಾ? ಅಲ್ಲ ಅಲ್ಲ ಅಲ್ಲ, ಉದಾಹರಣೆ.
ಏನಮ್ಮ ಸರದ ಓಡಿ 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 ಬಂದಿಯಲ್ಲ?
ಓ ಒಡೆಯ, ನಾನು ಪುರ ಬಾವಿ ಒಳಗಿದ್ದವ,
ಹಾ, ಬಾವಿ ಒಳಗೆಲ್ಲ ಇರ್ಬೇಕಿತ್ತು, ಮತ್ತೆ ಎದ್ದು ಬಂದದ್ದು ಯಾಕೆ?
ಪುರ ಹೊರಗಡೆ ಇದ್ದವ.
ಪುರಬಾಹೆಯಲ್ಲಿ. ಆ
ಹೀಗೆ ನೋಡ್ತೇನೆ, ಏನ್ ನೋಡುದು?
ಏನು
ಎಲ್ಲಿ ನೋಡಿದ್ರು ಜನ, ಎಲ್ಲಿ ನೋಡಿದ್ರು ಜನ.
ಜನ?
ಏ ದೇವ್ರೇ, ಈ ರೀತಿ ಜನ ಬರ್ಲಿಕ್ಕೆ ಕಾರಣ ಏನು?
ಹಾ, ಏನಾಗಿರಬಹುದು?
ಇದು ಎಂಥದ್ದು? ಎಲ್ಲಾದ್ರೂ ಬಂದವರು ಯಾರಾದ್ರೂ ವಿರೋಧಿಗಳೇ ಅಂತ ನೋಡಿದ್ರೆ ಕೈಯಲ್ಲಿದ್ದದ್ದು ಆಯುಧ ಅಲ್ಲ, ಆ ಲೆಕ್ಕದಲ್ಲಿ ಬಂದದ್ದಲ್ಲ.
ಆ ಆಕ್ರಮಣ ಮಾಡಿದ್ರು ಹೇಗೆ? ಹಾ, ಹ್ಮ್ ಹ್ಮ್ ಹಾ,
ಹೀಗೆ ನೋಡ್ತೇನೆ, ಒಬ್ಬಿಬ್ಬರಲ್ಲ, ದಪ್ಪಣ ಬಂದಿದೆ ಒಡೆಯ, ದಪ್ಪಣ.
ನಿನ್ನ ಬಾಯಿ ಹೊಲಿಯುವುದಕ್ಕೆ ಬಂದದ್ದದು. ತಿಪ್ಪಣ.
ಹಾ, ಯಾರ್ಯಾರ್ದು ಅಲ್ಲ, ಅದೇ ಅವ ಸಂಬಾರ್ ಸುಯೋಧನ, ಸಂಬಾರ್ ಸುಯೋಧನ,
ಯಾರ ತಿಪ್ಪಣ? ಎಲ್ಲಿ ಅವರು? ಯಾರು? ಸಾಮ್ರಾಟ್ ಸುಯೋಧನ.
ಕುರಿರಾಯ,
ನಿನ್ನ ಅಜ್ಜ ಕುರುರಾಯ.
ಅದೇ ಕೋರವ ಕೋರವ.
ಅಯ್ಯೋ, ಯಾರೋ ಹೇಳ್ದಂತ ಕೇಳ್ಕೊಂಡು ಅದೇ ಕೌರವ ಗೌರವ ಹೇಳ್ತಿರ್ಬೇಡ. ಕೌರವ,
ಹಂಗಲ್ಲ, ಪರಂಪರಾಗತವಾಗಿ ಬಂತು ಅಂತ ಮಾಡಿದ್ರ. ಅದೇ ಕೌರವ, ಬರೇ ಕೌರವ ಅಷ್ಟೇ ಅಲ್ಲ ಒಡೆಯ, ತಮ್ಮಂದಿರೆಲ್ಲ ಕುಡ್ಕ ಬಂದಿದ್ದಾನೆ.
ಕೌರವ. ಹಾ ಹಾ, ಯಾರ್ಯಾರಿದ್ದಾರೆ?
ಕೌರವನ್ ತಮ್ಮ ದುಶ್ವಾಸನ, ದುಶ್ಯಾಸನ.
ಯಾರು? ದುಶ್ಯಾಸನ.
ಹಾ, ಮತ್ತೆಲ್ಲ ಪಕ್ಕ ಉಳಿದ ತಮ್ಮಂದಿರ ಹೆಸರು ಪೂರ್ತಿ ದೂದಲ್ಲೇ ಉಂಟು.
ಹಾ, ಅಲ್ಲೇ ಇರಲಿ.
ಹಾಗೆಲ್ಲವರು ಬಂದಿದ್ದಾರೆ.
ಹಾ, ಯಾರು?
ಅಷ್ಟೇ ಅಲ್ಲ, ಅವನ ಮಿತ್ರ ಆ ತ್ಯಾಕರಣ,
ಮಿತ್ರ ಕರ್ಣ.
ಹಾ, ದೊಡ್ಡ ಮುಂಡಾಸು, ಬೋವ ಜೈದ್ರಥ,
ಹಾ, ದೊಡ್ಡ ಮುಂಡಾಸು ಕಪ್ಪು. ಭಾವ ಜಯದ್ರಥ.
ಮತ್ತೆ ನಿಮ್ಮ ಶಿಗಣಿ
ಸೆಗಣಿ ಹಾಕಿ ನೀನು ಬಾಯಿಗೆ ಹಾಕಬೇಕು.
ಅವ ಇವ ಮಾವ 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 ಶಕುನಿ.
ಶಕುನಿ, ಮಾವ ಶಕುನಿ. ಹಾ ಹಾ,
ಅಷ್ಟೇ ಅಲ್ಲ, ಕೌರವನ ಮಗ ಲಕ್ಷ್ಮಣ್ ಕುಮಾರ,
ಕೌರವನ ಮಗ ಅವ
ಲಕ್ಷ್ಮಣ್ ಕುಮಾರ ಅವ ಮದುಮಗ, ತಾಯಿ ಬಾಳಂತಿ.
ಲಕ್ಷಣ ಕುಮಾರ. ಏನ ತಲೆ ಹಾಳಾಗಿದ್ಯೋ ಅವನಿಗಾದ್ರೂ.
ಯಾಕೆ ಒಡೆಯ
ಮಗನಿಗೆ ಮದುವೆ ಮತ್ತೆ ಹೆಂಡತಿ, ಈಗ ಅವನ ಕೌರವನ ಹೆಂಡತಿ ಬಾಣಂತಿಯ.
ಹೋಗ ಬಂದವರು ನೀವಲ್ವಾ?
ಆಗ ನಾನು ಹೋಗಿ ಬಂದ್ರ
ಅಯ್ಯೋ, ಹಾಗಲ್ಲ ಒಡೆಯ, ಮಾತುಕತೆಗೆ ಹೋಗಿ ಬಂದವರು ಯಾರು?
ಹಾ ಹಾ ಹಾ, ವಿಷಯ ಮದುವೆ ಮಾತುಕತೆಗೆ ಹೋಗಿ ಬಂದದ್ ನಾನು.
ಹ, ಕೌರವನ ಹೆಂಡತಿ ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ?
ಅಯ್ಯೋ, ಬಾಣಂತಿ ಅಲ್ಲ, ಭಾನುಮತಿ.
ನೀವು ಅದೇ ಹೇಳಿದ್ರೆ ಹಾಗೆ.
ಬಾಣಂತಿ ಅಲ್ಲ,
ಬಾಣಂತಿ, ಆ ಭಾನುಮತಿ.
ಭಾನುಮತಿ.
ನಾನು ಹಾಗೆ ಅವರು ಅಷ್ಟೇ, ಅವರಷ್ಟೇ ಅಲ್ಲ ಒಡೆಯ, ಆಚಾರ್ಯ ಹಿಂದೆ ಉಂಟು ಇವತ್ತು.
ಹಾ ಹಾ, ಆಚಾರ್ಯರು ಯಾವ್ಯಾವ ಆಚಾರ್ಯರಿದ್ದಾರೆ?
ಹೌದಪ್ಪ. ಆ ಶಶಾಂಕಾಚಾರ್ಯ ಅಲ್ಲಲ್ಲ,
ಯಾರು?
ಅವರು ಹಣ್ಣುಗಡ್ಡ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ನಮ್ ಕೆಪ್ಪಾಚಾರ್ಯರು,
ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಕೆಪ್ಪ ನಿಮ್ಮ ಅಪ್ಪ ಕೃಪಾಚಾರ್ಯರು.
ಅವರೇ ಅವ್ರು ಎಲ್ಲರೂ ಬಂದಿದ್ದಾರೆ.
ಆ ಆ ಹ
ಒಬ್ಬಿಬ್ಬರಲ್ಲ, ಎಲ್ಲ ಬಾಗಿಲಲ್ಲಿ ಬಂದು ನಿಂತಿದ್ದಾರೆ. ನೀವು ಬಂದು ನೀವು ಅವರಿಗೆ ಮೊದಲೇ ಹೇಳಿದ್ರಂತೆ ನೋಡಿ, ನೀವು ಕೊಡುವಾಗಲೇ ಜಾಗ್ರತೆ ಮಾಡಿದ್ರಂತೆ.
ಹ ಆ
ಈ ಬಾರಿ ನೀವು ದೊಡ್ಡ ಮನಸ್ಸು ಮಾಡಿ ಎರಡು ಮೂತ್ರ ಕೊಟ್ಟಿದ್ರಂತೆ.
ಆ ನಿನ್ನ ಎರಡು ಮುಹೂರ್ತ.
ಅಲ್ವಾ?
ಹಾ ಷಷ್ಠಿಗೆ.
ಒಂದು ಆಗದೆ ಹೋದ್ರೆ ದಶಮಿಗಾದ್ರೂ ತಪ್ಪೋಗ್ಲಿ ಅಂತ ನೀವು ಕೊಟ್ಟಿದ್ರಂತೆ, ಹೌದಾ?
ಹಾ ಹಾ
ಅದೇ ಲೆಕ್ಕದಲ್ಲಿ
ಈ ದಿನ ಷಷ್ಠಿಯಲ್ಲಿ, ಈ ದಿನ ಷಷ್ಠಿಯಲ್ಲಿ ಲಗ್ನವ ಸಾಧಿಸುತ್ತಿರುತ್ತಲೇ, ಲಗ್ನವ ಸಾಧಿಸುತ್ತಿರುತ್ತಲೇ. ಕಾದಿಯರತಿ ಸಂಭ್ರಮಗೊಳಿತಿರುಗಳ,
ನೀವು
ಕಾದಿಯರತಿ ಸಂಭ್ರಮಗೊಳಿತಿರುಗಳ ಅಳುವುದೇ ನಡೆಯದೆ ತವಕದಲ್ಲಿ, ಅಳುವುದೇ ತವಕದಲ್ಲಿ. ಯಾದವ ಕವಿ ಕೇಳು
ಒಡೆಯ, ನೀವೇನಾದ್ರೂ ಮೊದಲಾದ ಪ್ರಕರಣ ನೆನಪು ಮಾಡಿಕೊಂಡು ಹಾಗಾಗಬಾರ್ದು ಎನ್ನುವ ಕಾರಣಕ್ಕಾಗಿ ಎರಡೆರಡು ಮೂತ್ರ ಕೊಟ್ಟಿ ನೀವು ಅದೇ ಕೊಟ್ಟಿದ್ದೀರಿ.
ಹಾ ಮುಂಜಾಗ್ರತೆ ಮುಹೂರ್ತ ಕೊಟ್ಟಿದ್ದೆ. ಆ ದಶಮಿಗೆ.
ಒಂದು ದಶಮಿಗೆ, ಅದಾಗ್ಲಿಲ್ಲ ಅಂದ್ರೆ ಶಕ್ತಿ ಕೊಟ್ಟು ಮದುವೆ ಮಾಡುವ.
ಆ ಇಲ್ಲ, ಭಟ್ರಿಗೆ ಕೊಟ್ಟು ಮದುವೆ ಮಾಡಿಸ್ತೇನೆ. ಶೆಟ್ರಿಗೆ ಕೊಟ್ಟು ಮದುವೆ ಮಾಡಿಸುವುದಾ ನನ್ನ ಮಗಳನ್ನು?
ಭಟ್ರಿ ಕೊಟ್ಟು ಹೇಳ್ಬೇಡಿ ಪಾಪ.
ಶೆಟ್ರಿಗೆ ಅಲ್ಲವೋ, ಷಷ್ಠಿಗೆ.
ಅದೇ ದಶಮಿ ತಪ್ಪಿದ್ರೆ ಎರಡು ಮುಹೂರ್ತ ಕೊಟ್ಟಿದ್ದೀರಿ ನೀವು.
ತಪ್ಪಿದರೆ ಷಷ್ಠಿಗೆ. ಆ ಆ ಆ ಆ ಆ ಹಾ
ಅದರಂತೆ ಈ ಸೃಷ್ಟಿ ಮುಹೂರ್ತಕ್ಕೆ ಸರಿಯಾಗಿ ಕೌರವನ ದಿಬ್ಬಣ ಬಂದು ಕಾಯ್ತಾ ಉಂಟು. ತಾವು ದಯವಿಟ್ಟು ಅಲ್ಲಿಗೆ ಬಂದು ಅವ್ರನ್ನೆಲ್ಲ ಮನಸ್ಸಬೇಕು.
ಒಂದು ಮಾನಿಸಬೇಕು.
ಚರಣ ನುಡಿಯ ಚರಣ ನುಡಿಯ ಆಲಿಸು ತಂದುರೊಯೆ ತನಯ, ಆಲಿಸು ತಂದುರೊಯೆ ತನಯ. ಚಂದವಾಕ್ಯನು ಪವನನು ಮನ್ನಿಸಿ, ಚಂದವಾಕ್ಯನು ಪವನನು ಮನ್ನಿಸಿ, ನಡೆದನು ಶ್ರೀ ಗೋವಿಂದನ ಕೊರೆಯಲು. ಚಂದವಾಕ್ಯನು ಪವನನು ಮನ್ನಿಸಿ, ಶ್ರೀ ಗೋವಿಂದನ ಕರೆಯಲು. ಚಂದ್ರ ಚರಣ ನುಡಿಯ.
ನನ್ನ ಹಲಾಯುಧ ಮುರಿತಾ ಇದ್ದೀಯೇನೋ?
ಮುರುದಲ್ಲ ಒಡೆಯ, ಎಂತದು ಎತ್ಲಿಕ್ಕೆ ಆಗ್ತದ ಅದು?
ಮತ್ತೆ ಯಾಕೆ ಒದ್ದಾಡ್ತಾ ಇದ್ದೀಯ? ಹಣೆ ಬರಗೆಟ್ಟವನೇ, ಒಂದು ಹಲಾಯುಧ ಎತ್ತುವುದಕ್ಕಾಗ್ಲಿಲ್ವ ನಿನ್ನಲ್ಲಿ? ಏನು ಅಷ್ಟು ಕಷ್ಟ ಪಡಬೇಕಾ?
ವಾ, ಸತ್ಯ ಗೊತ್ತಾಯ್ತು ಒಡೆಯ.
ಹೇಗ? ಏನು?
ಎಷ್ಟೇ ದೊಡ್ಡದಿರಲಿ ಅವ್ರವ್ರದ್ದು ಅವ್ರವ್ರಿಗೆ ಭಾರ ಅಲ್ಲ.
ಹಾ,
ನೋಡಿ, ಹೇಳೋದ್ರೊಳಗೆ ಕೆಳಗೆ ಬಂತು, ಅದೇ ಮನಸ್ಸು ಮಾಡಿದ್ರೆ ಮೇಲೋಯ್ತು. ಹೌದಾ? ಅದು ಅವ್ರವ್ರಿಗೆ, ನಮಗೆ ಕಷ್ಟ ಒಡೆಯ.
ನನಗೂ ಬಹಳ ದಿವಸದಿಂದ ಇದೊಂದು ನಿನಗೆ ಸ್ವಂತ ಅನುಭವಕ್ಕೆ ಬರಲಿ ಅಂತ ಕಾಯ್ತಾ ಇದ್ದೆ.
ಅಲ್ಲ,
ಇವತ್ತು ಅನುಭವಕ್ಕೆ
ನಂಗೆ ಗೊತ್ತಾಯ್ತು ನಿಮ್ದು ಅದು ತೆಗೆದು ನೀವು ಹೆಗಲ ಮೇಲೆ ಹಾಕಿದಾಗ.
ಹೌದಾ?
ಹೌದೌದು ಒಡೆಯ.
ನೀನಾಡಿದಂಥ ಮಾತು ಕೇಳಿ ಬಹಳ ಸಂತೋಷವಾಯಿತು.
ಹಾ, ಯಾಕೆ?
ಹಸ್ತಿನಾವತಿಯ ಸುಯೋಧನ ತಿಪ್ಪಣ ಸಹಿತವಾಗಿ ಇಲ್ಲಿಗೆ ಬಂದಿದ್ದಾನೆ ಅಂತ ಆದ ಮೇಲೆ ಅವ ಒಬ್ಬ ಸ್ಥಾನಾಪನ್ನ ವ್ಯಕ್ತಿ, ಅವನನ್ನ ಮಾನಿಸಲೇಬೇಕು, ಸ್ವಾಗತಿಸಲೇಬೇಕು.
ಹೌದು ಹೌದು ಒಡೆಯ, ಹೌದು. ಯಾಕೆ? ನಿಮ್ಮ ಬುದ್ಧಿವಂತಿಕೆ ಪ್ರಯೋಜನಕ್ಕೆ ಬಂತು ನೋಡಿ.
ಯಾವುದೇ ಕಾರಣಕ್ಕೂ ನಮಗನ್ಯಾಯ ಆಗಬಾರದು.
ಯಾಕೆಂದ್ರೆ ಕೃಷ್ಣಯ್ಯ ಮಾಡಿದ ಉಪದ್ರ.
ಮೊದಲಿನ ಅನುಭವ ಅದು ಮರುಕಳಿಸಬಾರದು ಎನ್ನುವ ಕಾರಣಕ್ಕಾಗಿ ಮಾಡಿದ ಜಾಗ್ರತೆ.
ಹೌದು, ಎರಡು ಮೂರ್ತ.
ಹಾಗಾಗಿ ಅವರನ್ನು ಎದುರುಕೊಳ್ಳಲೇಬೇಕಾಗಿದೆ.
ಹೌದು, ನೀವೊಬ್ಬರೇಯ?
ನಾವೇ ಹೋಗುವುದಾ? ನಾನು ಒಬ್ಬನೇ ಹೋದ್ರೆ ಏನಾದೀತು?
ಜನ ಹೇಳ್ತಾರೆ ಅಣ್ಣ ತಮ್ಮ ಸರಿ ಇಲ್ವಾ, ಅಣ್ಣ ತಮ್ಮನ ಸರಿ ಇಲ್ಲ ಅಣ್ಣ ತಮ್ಮ ಅಂತ.
ಏನಂತ? ಎಂತದ್ದು? ಅಣ್ಣ ತಮ್ಮನಿಗೆ ಸರಿ ಇಲ್ಲ ಇಲ್ಲ ಅಂತ ಅಲ್ಲ, ಅಣ್ಣ ತಮ್ಮನೊಳು ಸರಿ ಇಲ್ಲ.
ಹಾ, ಅದು ಒಗ್ಗಟ್ಟಿರ್ಬೇಕು.
ಹಾ
ಕೆಲವು ಅಣ್ಣ ತಮ್ಮ ನೋಡ್ರೆ ಗೊತ್ತಾಗ್ತದೆ, ಅಯ್ಯೋ ನಮ್ಮ ಅಣ್ಣೆ ಬಹಳ ಒಳ್ಳೆಯವರು, ಸಿಟ್ಟು ನಮಗೇ ಬರುವುದು ಅಂತ ತಮ್ಮ ಹೇಳುದು.
ಹಾ, ನೋಡು ಅಣ್ಣ ತಮ್ಮ ಹೇಗಿರ್ಬೇಕು. ಹಾ
ಅಣ್ಣನ ಕೇಳ್ಬೇಕು, ಅವ್ರು ಹೇಳುವುದೇ ಬೇರೆ.
ಹಾ, ಏನಂತ?
ಎಷ್ಟು ಸಿಟ್ಟು ಬಂದ್ರು ನನ್ನ ತಮ್ಮನೇ ಒಳ್ಳೆಯವನ ಅಂತ ಅಣ್ಣ ಹೇಳುದು. ಎಂತ ಒಂದು ಅದ್ಭುತ ಹೊಂದಾಣಿಕೆ ಕುಟುಂಬ ನೋಡಿ.
ಹಾಗಲ್ಲ, ಎಲ್ಲಿ ಸಂಸ್ಕಾರ ಇದೆಯೋ, ಎಲ್ಲಿ ಸಹಕಾರ ಇದೆಯೋ ಅಲ್ಲಿ ಅಣ್ಣ ತಮ್ಮಂದಿರೆಲ್ಲ ಇದೇ ಹೊಂದಾಣಿಕೆಯಲ್ಲಿ ಇರ್ತಾರೆ.
ಹಾ, ಅವರು ನಮ್ಮಿಬ್ಬರಿಗೆ ಸಿಟ್ಟು ಬರುವುದು ಹೇಳುದು.
ಹೌದು,
ಆದ್ರೆ ಸಿಟ್ಟು ಬಂದ್ರು ನನಗೆ ಆ ಕಿರಿ ತಮ್ಮ ಇದ್ರಲ್ಲ, ನಂಗೆ ಅವರೇ ಅಡ್ಡಿಲ್ಲ ಅಂತರು.
ಅವ್ರು ಯಾರಿಗೂ ಅಡ್ಡಿಲ್ಲ.
ಮೊಖ ಮುಸುಡು ನೋಡದೆ ತೆಗೆದು ಒಗಾಯಿಸ್ಬಿಡ್ತರು ಅವ್ರು. ಹಾಗೆಂತ
ದ್ವೇಷ ಇಲ್ಲ.
ಬೇಕಾದ್ದಕ್ಕೆ ಮತ್ತೆ ಅವರೇ ಬಿಟ್ಟು ಕೊಡೋದಿಲ್ಲ.
ಅಲ್ವಾ, ಒದಗುವವರು.
ಹೌದೌದು.
ಹಾಗಾಗಿ ಕಾರ್ಯೋನ್ಮುಖರಾಗಬೇಕು.
ಹಾ ಹಾ,
ಈಗ ನಮ್ಮ ಕೃಷ್ಣನನ್ನು ಕರೆಸಬೇಕು. ಎಲ್ಲಿದ್ದಾನೆ ನೋಡು, ಬೇಗ ಕರ್ಕೊಂಡು.
ಅವ್ರನ್ನ ಇಷ್ಟು ಸುಲಭದಲ್ಲಿ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ ಒಡೆಯ.
ಏನು ಕಷ್ಟ?
ಯಾಕೆಂದ್ರೆ ಅವರು ಓಣಿ ಗೋಪಾಲ.
ವೇಣುಗೋಪಾಲ.
ಯಾವ ಓಣಿಲಿ ಎಷ್ಟೇ ಮಾಡಿಲಿ ಯಾವ ಮನೇಲಿ ಇದ್ದಾರೆ ಅಂತ ಯಾರಿಗ್ ಗೊತ್ತು?
ಹಾ ಹಾ ಹಾ, ಅಂದ್ರೆ ಹೆಣ್ಣು ಮಕ್ಕಳ ಜೊತೆಯಲ್ಲೇ ಇರುವವ.
ಹೌದು. ಆದ್ರೂ ಒಂದು ಈ ಎಮ್ಮೆ ಹೋದ್ರೆ ಎಲ್ಲಿ ಹೋಗ್ತದೆ ಒಡೆಯ?
ಏನು? ಕೆಸರಿನ ಹೊಂಡಕ್ಕೆ.
ಗೋಸರೊಂಡಕ್ಕೆ ಹೋಗುದು.
ಹಾ,
ಕೃಷ್ಣ ಹೋದ್ರೆ ಎಲ್ಲಿಗೆ ಅಂತ ಗೊತ್ತುಂಟು, ಕರ್ದೆ ಬಿಡ್ತೇನೆ ನೋಡುವ.
ಅಲ್ವಾ, ಕರೆಸಬೇಕು.
ಓ ಕೃಷ್ಣ!